ಬಿಜೆಪಿಗರು ಸಂವಿಧಾನ ನಾಶಕರು, ಸಂವಿಧಾನಕ್ಕೆ ಕಂಟಕ ಮೋದಿ ಟೀಮ್, BJP ಬಂದರೆ ಸಂವಿಧಾನ ನಾಶ. ನಿಜಕ್ಕೂ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೆ ಆರಿಸಿ ಬಂದರೆ ಸಂವಿಧಾನಕ್ಕೆ ಕಂಟಕ ಇದೆಯಾ? ಸಂವಿಧಾನ ನಾಶವಾಗಿ ಹೋಗುತ್ತಾ? ಈ ದೇಶದಲ್ಲಿ ಏನಂತೀರ ನೀವು, ಕೋಮು ಸೌಹಾರ್ದತೆಯಿಂದ ಜನರು ಬಾಳ್ವೆ ಮಾಡೋದು ನಿಂತು ಹೋಗ್ಬಿಡುತ್ತಾ? ಸಂವಿಧಾನಕ್ಕೆ ಕಂಟಕ ಯಾರು ಹೇಳಿದ್ದಿ ಮಾತು? ನಿಜಕ್ಕೂ ಭಾರತೀಯ ಜನತಾ ಪಾರ್ಟಿ ಸಂವಿಧಾನ ವಿರೋಧಿಯ? ನೋಡ್ಕೊಂಬರೋಣ ಬನ್ನಿ. ಬಿಜೆಪಿಗೆ ಸಂವಿಧಾನದಲ್ಲಿ ನಂಬಿಕೆ ಇಲ್ಲ. ಸಂವಿಧಾನದ ಆಶಯಗಳಲ್ಲಿ ದೇಶವನ್ನು ಮುನ್ನಡೆಸುವುದು Congress ಪಕ್ಷ ಮಾತ್ರ. ನೆಹರು, ಇಂದಿರಾ ಗಾಂಧಿ ಅವಧಿಯಲ್ಲಿ ಭೂ ಸುಧಾರಣೆ ಮಾಡಿದ್ದರು, ಕೈಗಾರಿಕೆಗಳನ್ನು ಸ್ಥಾಪಿಸಿದರು. ಈಗ BJP ಮತ್ತು ಮೋದಿ ಟೀಮ್ ಇದಕ್ಕೆ ವಿರುದ್ಧವಾಗಿ ಕೆಲಸ ಮಾಡುತ್ತಿದೆ. ರೈತರಿಂದ ಭೂಮಿ ಕಿತ್ತುಕೊಳ್ಳುವುದು, ದೇಶದ ಕೈಗಾರಿಕೆಗಳನ್ನು ಖಾಸಗಿಯವರಿಗೆ ಮಾರಾಟ ಮಾಡುವುದು ಬಿಜೆಪಿಯ ಸಾಧನೆಯಾಗಿದೆ. ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಭಾರತ ಬಹುತ್ವದ ದೇಶ. ಈ ಬಹುತ್ವದ ದೇಶವನ್ನು ನಾಶ ಮಾಡಿ ಬಿಜೆಪಿಯು ಮೂಗಿನ ನೇರಿಗೆ ಹಿಂದೂ ದೇಶ ಮಾಡುವುದು ಅಸಾಧ್ಯ. ಈ ದೇಶ ಪ್ರತಿಯೊಬ್ಬ ಭಾರತೀಯರಿಗೆ ಸೇರಿದ್ದು. ಈ ಎಲ್ಲ ಮಾತುಗಳನ್ನು ಹೇಳಿದ್ದು ಕರ್ನಾಟಕದ ಸಿಎಂ Siddaramaiah ನವರು. ಹೌದು ವೀಕ್ಷಕರೇ, ಕರ್ನಾಟಕದ ಸಿಎಂ Siddaramaiah ನವರು ಆರೋಪಗಳನ್ನು ಮಾಡಿದ್ದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸತ್ಯ ಅಂತ ಕರಿಬೋದು. ಯಾಕಪ್ಪ ಈ ಮಾತು ಹೇಳ್ತಿದ್ದೀವಿ ಅಂತಂದ್ರೆ, ಕೈಗಾರೀಕರಣಗಳು ಖಾಸಗೀಕರಣವಾಗ್ತಿವೆ. ಆಮೇಲೆ ಬಹುತೇಕ ಬಹುತೇಕ ಏನಂತೀರ ನೀವು, ನ್ಯಾಷನಲ್ ಅಸೆಟ್ಗಳು ಖಾಸಗಿಯವರ ಕೈಗಳಲ್ಲಿ ಹೋಗ್ತಾ ಇವೆ, ಮಾರಾಟ ಆಗ್ತಾ ಇವೆ. ಅದರಲ್ಲೂ ಕೂಡ ಮತ್ತೆ ಒಂದು ಏನಂತೀರ ನೀವು, ಹಿಂದೂ ರಾಜ್ಯವನ್ನ ಕಟ್ಟಬೇಕು, ಹಿಂದೂ ರಾಷ್ಟ್ರವನ್ನ ಮಾಡಬೇಕು ಅಂತ ಬಿಜೆಪಿಗರ ಕನಸಿದೆ. ಆದರೆ ಸಂವಿಧಾನ ಇರೋವರೆಗೂ ಅದು ಸಾಧ್ಯವಿಲ್ಲ ಎಂದು Congress ನವರ ವಾದ. ಅದಕ್ಕಾಗಿಯೇ ಸಂವಿಧಾನವನ್ನ ಹನನ ಮಾಡ್ತಾರೆ ಈ ಬಾರಿ BJP ಬಂದರೆ ಅಂತ ಹೇಳಿ ತೀಕ್ಷ್ಣವಾಗಿ ನೇರವಾಗಿ ಆರೋಪ ಮಾಡಿದ್ದು ಬೇರೆ ಯಾರೂ ಅಲ್ಲ, Congress ನ ಸಿ ಎಂ, ಅದರಲ್ಲೂ ಕೂಡ ಕರ್ನಾಟಕ ರಾಜ್ಯದ Congress ಸಿ ಎಂ Siddaramaiah ನವರು. ಇದು ಕರೆಕ್ಟಾ ತಪ್ಪಾ? ಕಮೆಂಟ್ ಬಾಕ್ಸ್ನಲ್ಲಿ ಉತ್ತರ ನೀಡಿ.